Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಹಲಸಿನ ಹಣ್ಣಿನ ಕಡುಬು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಜೊತೆಗೆ ಅದನ್ನು ಬಾಳೆ ಎಲೆಯಲ್ಲಿ ಬೇಯಿಸೋದ್ರಲ್ಲಿ ತುಂಬ ಸ್ಮೆಲ್ಲು, ಅದು ಆ ಫ್ಲೇವರ್ ತುಂಬ ಚೆನ್ನಾಗಿ ಅನಿಸುತ್ತೆ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಡೈಲಿ ತಪ್ಪದೇ ವಾಚ್ ಮಾಡಿ. ಒಂದು 10 ತೊಳೆ ಹಲಸಿನ ಹಣ್ಣು ತೊಗೊಂಡಿದ್ದೀನಿ, ಅದ್ರದ್ದು ಬೀಜ ಎಲ್ಲ ತೆಗೆದಿಟ್ಟಿದ್ದೀನಿ ನೋಡಿ, ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ದೊಡ್ಡ ಹಚ್ಚದ ಬೆಲ್ಲ ಇದೆ ನೋಡಿ, ಅದರಲ್ಲಿ ಅರ್ಧ ಮಾತ್ರ ತೊಗೊಂಡು ಅದನ್ನು ಕರಗಿಸಿ ಫಿಲ್ಟ್ರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ 6 ಹಲಸಿನ ತೊಳೆನ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿರೋದು, ಮತ್ತು ತೆಂಗಿನ ತುರಿ 4 ಹಲಸಿನ ತೊಳೆನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ರೆಡಿ ಆದಮೇಲೆ ಈ ಫಿಲ್ಟ್ರ್ ಮಾಡಿದಂಥ ಬೆಲ್ಲದ ಕರಗಿಸಿದಂಥ ನೀರಲ್ಲಿ ಈ ಹಲಸಿನ ಹಣ್ಣನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀವಲ್ಲ ಅದನ್ನು ಹಾಕಬೇಕು. ಮತ್ತು 6 ಹಲಸಿನ ಹಣ್ಣು ರುಬ್ಬಿದಂಥ ತೊಳೆ ಇದೆ ನೋಡಿ, ಅದನ್ನು ಹಾಕಬೇಕು. ಜೊತೆಗೆ ತೆಂಗಿನ ತುರಿ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ನೀರು ಇದೆಯಲ್ಲ, ಪಾಕ ಇದೆಯಲ್ಲ, ಪಾಕ ಅಲ್ಲ, ಜಸ್ಟ್ ಕರಗಿಸಿರೋದಷ್ಟೇ ಬೆಲ್ಲನ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಅದಕ್ಕೆ ಒಂದು ಚುಟ್ಕೆ ಉಪ್ಪು ಹಾಕಿ, ಅದಾದಮೇಲೆ ಏಲಕ್ಕಿ ಪೌಡ್ರ್ ಹಾಕಬೇಕು. ಏಲಕ್ಕಿ ಕುಟ್ಬಿಟ್ಟು ಅದ್ರದ್ದು ಪೌಡ್ರನ್ನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ಒಂದು ದೊಡ್ಡ ಸ್ಪೂನಲ್ಲಿ ನಾನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ರೈಸ್ ಫ್ಲೋರ್ ಇದು. ಅದನ್ನು ಏನು ಅಂತಂದರೆ ಒಂದು ದೊಡ್ಡ ಕಪ್ಪಲ್ಲಿ ಬೇಕಾದರೂ ಹಾಕ್ಬೋದು. ಅಕಸ್ಮಾತ್ ನಿಮಗೇನಾದರೂ ಅದು ತೆಳ್ಳಗಾಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ಹಾಕ್ಬೋದು, ಅಥವಾ ಸಿಹಿ ಜಾಸ್ತಿ ಆಯಿತು ಅಂದ್ರೂ ಸ್ವಲ್ಪ ಹಿಟ್ಟನ್ನು ಬೇಕಾ ಮಿಕ್ಸ್ ಮಾಡ್ಕೊಳ್ಬೋದು. ಒಟ್ಟಾರೆ ಸ್ಟೌವಲ್ಲಿ ಸಿಮ್ಮಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಗಟ್ಟಿ ಆಗೋವರೆಗೂ ಬೇಯಿಸಬೇಕು. ಅದೇ ಬಿಸಿಯಲ್ಲಿ ಇದ್ರ ಜೊತೆಗೆ ಹಲಸಿನ ಹಣ್ಣಿನ ಜೊತೆಗೆ ತೆಂಗಿನಕಾಯಿ ಜೊತೆಗೆ ಅಕ್ಕಿ ಹಿಟ್ಟು ಬೆಲ್ಲ ಎಲ್ಲ ಬೇಯುತ್ತೆ ಅದ್ರ ಜೊತೆಗೇ. ನೋಡಿ ಗಟ್ಟಿ ಆಗ್ತಾ ಬಂತು. ಈಗ ಈ ಥರ ಗಟ್ಟಿಯಾಗಿ ಬರುವಾಗ ನಮಗೆ ಅದು ಅಳತೆ ಗೊತ್ತಾಗಬೇಕಲ್ವ, ಅದು ಯಾವಾಗ ಇಳಿಸ್ಬೇಕು ಅಂತೇಳಿ. ಆಗ ಏನು ಮಾಡಬೇಕು, ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡ್ಬಿಟ್ಟು ಅದಕ್ಕೆ ನಮ್ಮ ಕೈನ ಹಜ್ಕೊಳ್ಬೇಕು. ಹಜ್ಬಿಟ್ಟು ಆ ಬೆರಳಲ್ಲಿ ಅದನ್ನು ಪ್ರೆಸ್ ಮಾಡಿದ್ರೆ ನಮಗೆ ಆ ಟೈಟಾಗಿರೋದು ಹೇಗೆ ಅಂತ ಗೊತ್ತಾಗ್ತದೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಅದು ಫುಲ್ ಗಟ್ಟಿಯಾಗಿದೆ, ಅಂದರೆ ಒಂದೇ ಕಡೆ ಸೇರ್ತಾ ಇದೆ ಅದು. ಈಗ ನಾನೇನು ಮಾಡ್ತೀನಿ, ನೀರು ತೆಗೆದ್ಬಿಟ್ಟು ಬೆರಳು ಹಚ್ಬಿಟ್ಟು ಅದಕ್ಕೆ ಅಮ್ಕಿ ನೋಡುವಾಗ ಅದು ಕೂತ್ಕೊಳ್ಳುತ್ತೆ ಹಿಂಗೆ ಅಮ್ಕುವಾಗ, ಅದು ಕರೆಕ್ಟಾಗಿರುವಂಥ ಮೆಷರ್ ಇದು. ಅದಾದಮೇಲೆ ಈ ಒಂದು ಬಾಣಲಿಲಿ ಸ್ವಲ್ಪ ತುಪ್ಪ ಹಾಕಿ, ಒಂದು ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿನ ಚೆನ್ನಾಗಿ ಫ್ರೈ ಮಾಡಿ, ಗೋಲ್ಡನ್ ಕಲರ್ ಫ್ರೈ ಮಾಡಿ ತಗೊಳ್ಬೇಕು.
ಆಮೇಲೆ ಇದ್ರ ಜೊತೆಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಗೋಡಂಬಿ ಹಾಕಿ, ದ್ರಾಕ್ಷಿ ಹಾಕಿ, ಅದು ಕಲರೆಲ್ಲ ಚೆನ್ನಾಗಿ ಬಂದ ಮೇಲೆ ಆಗ ಇದು ಹೆಂಗೆ ಅದು ಆವಿಲಿ ಬೇಯುತ್ತೆ ನೋಡಿ. ಆಗ ಹಲಸಿನ ಹಣ್ಣದ್ದು, ಬಾಳೆ ಎಲೆದು, ತುಪ್ಪದ್ದು ಅದರೆಲ್ಲರ ಘಮ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಂದರೆ, ನೀವು ತಿಂತಾಯಿದ್ರೆ ತಿನ್ನೋಣ ಅನಿಸುತ್ತೆ ನೋಡಿ. ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡಿ. ಆ ತುಪ್ಪದಲ್ಲಿ ನಾವು ಫ್ರೈ ಮಾಡಿದಂಥ ಗೋಡಂಬಿ ದ್ರಾಕ್ಷಿನ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಬಾಳೆ ಎಲೆಯಲ್ಲಿ ಬೇಯಿಸೋಕ್ಕೆ ಏನು ಮಾಡಬೇಕು ಅಂದರೆ, ಬಾಳೆ ಎಲೆನ ನಾವು ಕಟ್ ಮಾಡಿದಾಗ ಅದು ಹರ್ದರ್ದು ಹೋಗ್ತದೆ ನೋಡಿ. ಅದು ಹಂಗೆ ಆಗಬಾರ್ದು ಅಂತಂದರೆ ಬಾಳೆ ಎಲೆ ತೊಳೆದ್ಬಿಟ್ಟು ಗ್ಯಾಸ್ ಸ್ಟವಲ್ಲಿ ಏನು ಮಾಡಬೇಕು, ಹಿಂಭಾಗದಲ್ಲಿ ಅದನ್ನು ಬಿಸಿ ಮಾಡ್ಕೊಳ್ಬೇಕು. ಹಿಂಭಾಗದಲ್ಲಿ ಈ ಥರ ಬಿಸಿ ಮಾಡ್ಕೊಳ್ಬೇಕು. ಆಗ ಅದು ಹರಿದೋಗಲ್ಲ, ನಾವು ಏನು ಮಾಡಿದ್ರೂ ಕಿತ್ತೋಗೋದಿಲ್ಲ ಅದು. ನೋಡಿ, ಈ ಥರ ಮಾಡಿ ಇಟ್ಕೊಂಬಿಟ್ಟು ಪೀಸ್ ಪೀಸ್ ಮಾಡಿ ಇಟ್ಕೊಳ್ಬೇಕು. ಇಟ್ಕೊಂಡಾದಮೇಲೆ ನೋಡಿ, ಆ ಸ್ಟವಲ್ಲಿ ಹಾಗೆ ಆ ಫ್ಲೇಮಲ್ಲೇ ಆಚೆ ಈಚೆ ಹಂಗೆ ಮಾಡಿಕೊಂಡ್ರೆ ಅದೊಂದು ಬಿಟ್ಟು ಪ್ಯಾಕ್ ಮಾಡ್ಕೊಂಬಿಟ್ರೆ ಅದು ಹಾಗೇ ಇರುತ್ತೆ, ನೀಟ್ ಪ್ಯಾಕಿಂಗ್ ಆಗಿರುತ್ತೆ. ಈಗ ಇದನ್ನು ಒಂದೊಂದು ಸ್ಪೂನ್ ತೆಗೆದ್ಬಿಟ್ಟು ಒಂದು ಶೇಪಲ್ಲಿ ನಮಗೆ ಆ ಬಾಳೆ ಎಲೆಯಲ್ಲಿ ಕೂರಿಸ್ಬೇಕಲ್ಲ, ಹಾಗೆ ಆ ಶೇಪಲ್ಲಿ ಮಾಡಿಬಿಟ್ಟು ಫೋಲ್ಡ್ ಮಾಡ್ಕೊಳ್ಬೇಕು ಬಾಳೆ ಎಲೆನ. ನೋಡಿ, ಹಿಂಗೆ ಇಟ್ಬಿಟ್ಟು ಇದೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆದ್ರೂ ಬಾಳೆ ಎಲೆಯಲ್ಲಿ ಬೇಯಿಸುವಾಗ ಇನ್ನೊಂದು ಥರ ಫ್ಲೇವರ್ ಅನಿಸುತ್ತೆ. ಹಾಗಾಗಿ ಅದನ್ನು ಆವಿಲಿ ಬೇಯಿಸೋದು ಇದನ್ನು. ಇದು ಆಲ್ರೆಡಿ 90% ಬೆಂದಿರುತ್ತೆ, ಆದರೂ ಒಂದು 2-5 ನಿಮಿಷ ಆವಿಲಿ ಬೇಯಿಸ್ಕೊಳ್ಳೋಣ. ನೋಡಿ, ಇದನ್ನು ಫೋಲ್ಡ್ ಮಾಡ್ಕೊಳ್ಬೇಕು ಹೀಗೆ ಎರಡು ಸೈಡು ಫೋಲ್ಡ್ ಮಾಡಿ ಮಾಡಿ ಇಟ್ಕೊಳ್ಳಿ. ಎಲ್ಲವನ್ನು ಹಾಗೇ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ನೋಡಿ, ಇದು ಇಷ್ಟ ಆದಮೇಲೆ ನಾವೇನು ಮಾಡಬೇಕು ಅಂದರೆ ಒಂದು ಸ್ಟೀಲ್ ಪಾತ್ರೆ ಇಡಬೇಕು. ಸ್ಟವ್ವಲ್ಲಿ ಒಂದು ಸ್ಟೀಲ್ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನೀರು ಹಾಕಬೇಕು. ಆ ನೀರು ಚೆನ್ನಾಗಿ ಕುದಿಯುವಾಗ ತೂತು ಪಾತ್ರೆನ ಅದ್ರ ಮೇಲೆ ಇಡಬೇಕು. ನೋಡಿ, ನೀರು ಹಾಕಬೇಕು, ಆಮೇಲೆ ತೂತು ಪಾತ್ರೆ ಇಡಬೇಕು. ಇಟ್ಬಿಟ್ಟು ಇಲ್ಲಿವರೆಗೂ ಫುಲ್ ಫ್ಲೇಮಲ್ಲಿ ಇರಬೇಕು ನೀರು ಕುದಿಯೋವರೆಗೂ. ಆಮೇಲೆ ಸಿಮ್ಮಲ್ಲಿ ಇಟ್ಕೊಳ್ಳಿ. ಆಮೇಲೆ ನಾವು ಇದು ಫೋಲ್ಡ್ ಮಾಡಿ ಇದು ಹಲಸಿನ ಹಣ್ಣದ್ದು ಕಡುಬಿಗೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಎರಡೆರಡು ಆಚೆ ಈಚೆ ಹಿಂಗೆ ಜೋಡಿಸ್ಕೊಳ್ಬೇಕು. ಆಮೇಲೆ ಅದು ಆವಿಲೇ ಬೇಯುತ್ತೆ. ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ಒಂದು 5 ಮಿನಿಟ್ಸ್ ಆದರೆ ಸಾಕು, ಚೆನ್ನಾಗಿ ಆವಿಲಿ ಅದು ಬೇಯುತ್ತೆ. ಬೇಗನೂ ಬೇಯುತ್ತೆ, ಯಾಕಂದರೆ ಆಲ್ರೆಡಿ ಅದು ಬೆಂದಿರುತ್ತೆ. ಇದು ನೋಡಿ, ಹೀಗೆ ಮುಚ್ಚಿಡ್ಬೇಕು. ಈ ಥರ ಮುಚ್ಚಿಟ್ಬಿಟ್ಟು ಬೇಯಲಿ, 5 ಮಿನಿಟ್ಸ್ ಆಗಲಿ. ಬೆಂದಾದಮೇಲೆ ಅದನ್ನು ತೆಗೀರಿ. ತೆಗೆಯುವಾಗ ನೋಡಿ, ರೆಡಿ ಆಯಿತು. ಈಗ ಹಲಸಿನ ಹಣ್ಣು ಕಡುಬು ರೆಡಿ ಆಗಿದೆ ನೋಡಿ. ಸ್ವಲ್ಪ ತಣ್ಣಗಾದಮೇಲೆ ಆ ತೂತು ಪಾತ್ರೆಯಿಂದ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಪ್ಲೇಟಿಗೆ ಶಿಫ್ಟ್ ಮಾಡಿಬಿಟ್ಟು ಅದನ್ನು ಓಪನ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಿಲ್ಲ. ತಿನ್ನಲಿಕ್ಕೂ ಅಷ್ಟೇ ರುಚಿಯಾಗಿ ಅನಿಸುತ್ತೆ. ತಣ್ಣಗಾದಮೇಲೆ ತಿನ್ನಿ, ಬಿಸಿಯಾಗಿ ತಿಂದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ತಣ್ಣಗಾಗಬೇಕು ಸ್ವಲ್ಪ, ಅದಾದಮೇಲೆ ತಿನ್ನಿ. ನೆಕ್ಸ್ಟ್ ಡೇಗೆ ಇಟ್ಟರು ಕೂಡ ಆ ಬಾಳೆ ಎಲೆಯಲ್ಲೇ ಇಡಿ, ಆಗ ಅದರ ಸ್ಮೆಲ್ಲು ಇನ್ನೂ ಚೆನ್ನಾಗಿ ಅನಿಸುತ್ತೆ. ನೋಡಿ, ರೆಡಿ ಇದೆ ನೋಡಿ, ಹಲಸಿನ ಹಣ್ಣದ ಕಡುಬು ರೆಡಿ ಇದೆ. ಈಗ ಸ್ಪೂನಲ್ಲಿ ತಿನ್ನೋದಷ್ಟೇ ಬಾಕಿ ಇದು. ಇದನ್ನು ನೀವು ಮಾಡಿ ನೋಡಿ.
ನೋಡುವಾಗ ನಮ್ಗನ್ಸುತ್ತೆ ಕಷ್ಟ ಇರ್ಬೋದೇನೋ ಅಂತ, ಬಟ್ ಮಾಡುವಾಗ ಈಸಿಯಾಗಿ ಅನಿಸುತ್ತೆ ಮತ್ತು ಆ ರುಚಿ ಕೂಡ ಅಷ್ಟೇ ಚೆನ್ನಾಗಿ ಅನಿಸುತ್ತೆ. ಈ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ, ಇದನ್ನು ನೀವು ಮಾಡಿ ಇದರ ಟೇಸ್ಟ್ ಹೆಂಗಿದೆ ಅಂತ ನನಗೆ ಹೇಳಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.